ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಸರ್.
ಇದೊಂದು ಮಹೀಂದ್ರ ಸುಪ್ರೋನ ಗಾಡಿ?
ಹೌದು ಸರ್.
ಮಾಡಲ್ ಎಷ್ಟು?
ಹದಿನೆಂಟು.
ಓನರ್ ಎಷ್ಟು ಇದ್ರಣ ಗಾಡಿ?
ಸಿಂಗಲ್ ಓನರ್ ಸರ್.
Single owner?
ಹಾಂ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಇನ್ಸೂರೆನ್ಸ್ ಎಫ್ ಸಿ ಇದೆ, ಹಾಕೊಡ್ತೀನಿ.
ಲ್ಯಾಪ್ಸ್ ಆಗಿದೆಯಾ?
ಹಾಂ, ಲ್ಯಾಪ್ಸ್ ಇಟ್ಟಿದ್ದೇನೆ, ಮುಗ್ದೋಗಿದೆ.
ಹಾಂ.
ಎಫ್ ಸಿ ಇದೆ, ಅದು ಯಾರು ತಗೊಳ್ತಾರೋ ಅವ್ರಿಗೆ ಪ್ರೆಸ್ ಹಾಕೊಡ್ತೀನಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಹಾಂ.
ಲೋನ್ ಏನಾರು ಆಯ್ತಾ?
ಲೋನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಒಂದು ಎರಡು ಲಕ್ಷ ಹೊಡೈತಿ.
ಎರಡು ಲಕ್ಷ ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನು?
ಮಾಡಿದ್ದೇನೆ ಇಂಜಿನ್ ಕೆಲಸ.
ಇಂಜಿನ್ ಕೆಲಸ ಆಗಿದೆ.
ಹ್ಞೂ.
ಹ್ಞೂ ಹ್ಞೂ ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಹದಿನೆಂಟು.
ಹದಿನೆಂಟರ ಮಾಡಲ್, ಎರಡು ಲಕ್ಷ ಓಡಿಸಿದ್ದೀರಾ?
ಹ್ಞೂ.
ಓಕೆ ಓಕೆ ಇದು ಫೋರ್ ಬೋಲ್ಟಾ, ಫೈವ್ ಬೋಲ್ಟಾನಾ?
Four bolt.
Four gear ಗಾಡಿ.
ಹ್ಞೂ.
ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ?
ಹದಿನೆಂಟು.
ಹದಿನೆಂಟು ಕೊಡ್ತದಾ?
ಹ್ಞೂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದಾರೆ ಗಾಡಿಗೆ ಒಳಗಡೆ?
ಇಲ್ಲ, ಏನು ಮಾಡಿಲ್ಲ ಸರ್.
ಆ ಥರ ಏನು ಮಾಡಿಸಿಲ್ಲ?
ಇಲ್ಲ.
ತೊಟ್ಟೆ ಎಲ್ಲ ರೀಪೇಂಟ್ ಆಗಿದೆ ಅನ್ಸುತ್ತಲ್ಲ?
ಹಾಂ, ತೊಟ್ಟಿ ರಿಪೇರ್ ಮಾಡಿದ್ದೇನೆ ಸರ್.
ರೀಪೇಂಟ್ ಆಗಿದೆ. ರಶ್ ಗಿಶ್ ಏನು ಹಿಡಿದಿಲ್ಲ ಅಣ್ಣ ತೊಟ್ಟಿ?
ಇಲ್ಲ, ತೊಟ್ಟಿ ಎಲ್ಲ ಕ್ಲೀನ್ ಮಾಡಿ ಪೇಂಟಿಂಗ್ ಮಾಡಿಸಿದ್ದೇನೆ. ಟಿಂಕರಿಂಗ್ ಮಾಡಿಸ್ಬಿಟ್ಟು ಪೇಂಟಿಂಗ್ ಮಾಡಿಸಿದ್ದೇನೆ.
ಟೈರ್ ಹೊಸ್ದು ಹಾಕ್ಸಿದ್ದೀರಾ?
ನಾಲ್ಕು ಟೈರ್ ಚಲೋ ಇದೆ.
ಹೊಸ ಟೈರ್ ಹಾಕ್ಸಿದ್ರಣ್ಣ?
ಆ, ಎಲ್ಲ ಹೊಸ ಟೈರ್ ಎಲ್ಲ, ಟೈರ್ ಚಲೋ ಇದೆ.
ಚೆನ್ನಾಗೈತೆ.
ಹ್ಮ್, ಚೆನ್ನಾಗೈತೆ.
ಹ್ಞೂ ಹ್ಞೂ ಹದಿನೆಂಟು ಬರ್ತದ ಮೈಲೇಜ್ ಇದು?
ಹಾಂ.
ಹದಿನೆಂಟು. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಭಟ್ಕಳ, ಉತ್ತರ ಕನ್ನಡ ಡಿಸ್ಟಿಕ್.
ಭಟ್ಕಳ. ಯಾವ್ದನ?
ಉತ್ತರ ಕನ್ನಡ ಡಿಸ್ಟಿಕ್.
ಉತ್ತರ ಕನ್ನಡ ಭಟ್ಕಳನಾ?
ಹಾಂ, ಭಟ್ಕಳ.
ಅಲ್ಲೇ ಲೋಕಲ್ ಭಟ್ಕಳ, ಹೊರಗಡೆ ಐತಾ?
ಹಾಂ.
ಲೋಕಲಲ್ಲಿ ಇದೆಯಾ, ಹೊರಗಡೆ ಇದೆಯಾ ಅಂದೆ.
ಲೋಕಲ್.
ಲೋಕಲ್. ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ ಗಾಡಿಗೆ?
ಅದು ಒಂದು ಟೂ ಏಯ್ಟಿ ಹೇಳ್ತಾ ಇದ್ದೆ.
Two eighty.
ಅಷ್ಟೊಂದು ಟೂ ಸಿಕ್ಸ್ಟಿ ಹಿಂಗೆ ಬಂದರೆ ಮುಗಿಸ್ತೇನೆ ಸರ್.
ಎರಡು ಅರವತ್ತು ಕೊಡ್ತೀರಾ ಫೈನಲು?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ.
Thank you.